Hi hello friends, welcome back to Jai Maruti Creations. Kicha Sudeep ಅವರು ಸಖತ್ತಾಗಿ ಕ್ಲಾಸ್ ತಗೊಳ್ತಾ ಇದ್ದಾರೆ ಕಾಕ್ರೋಚ್ ಸುಧಿ ಅವ್ರಿಗೆ. ಏನು ಕಾಕ್ರೋಚ್ ಸುಧಿ ಅವರು ರಕ್ಷಿತಾ ಶೆಟ್ಟಿ ಅವ್ರನ್ನ ಸೆಡೆ ಅಂತ ಕರೆದಿದ್ರು. ಅದನ್ನ ಇವತ್ತು ಕಿಚ್ಚ ಸುದೀಪ್ ಅವರು ಕಾಕ್ರೋಚ್ ಸುಧಿ ಅವರಿಗೆ ಪ್ರಶ್ನೆ ಮಾಡ್ತಾರೆ. ಮಿಸ್ಟರ್ ಸುಧಿ ಸರ್, ಸೆಡೆ ಅಂದ್ರೇನು ಅಂತ ಕೇಳ್ತಾರೆ. ಆಗ ಕಾಕ್ರೋಚ್ ಸುಧಿ ಅವರು ಚೈಲ್ಡ್ ಥರ ಆಡೋರ್ನ ನಾವು ಸೆಡೆ ಅಂತ ಕರಿತೀರಿ ಅಂತಾರೆ. ಆಗ ಕಿಚ್ಚ ಸುದೀಪ್ ಅವರು, ನನಗೆ ನೀವು ಮಗು ಥರ ಕಾಣ್ತೀರಾ, ನಾನು ನಿಮ್ಮನ್ನ ಆ ಥರ ಕರಿಬೋದಾ ಅಂತಾರೆ. ಆಗ ಕಾಕ್ರೋಚ್ ಸುಧಿ ಅವರು, ಏನೋ ಗೊತ್ತಿಲ್ದಿರೋ ಬೈ ಮಿಸ್ಟೇಕ್ ಆ ಪದ ಬಂದ್ಬಿಡ್ತು ಸರ್, ತಪ್ಪಾಯ್ತು ಅಂತಾರೆ. ನೆಕ್ಸ್ಟ್ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಅವ್ರನ್ನ ಕೇಳ್ತಾರೆ, ಯಾವಾಗಲೂ ಹೆಣ್ಣಿನ ಪರವಾಗಿ ಧ್ವನಿ ಎತ್ತುತ್ತೀನಿ ಅಂತೀರಾ, ಹೆಣ್ಣಿನ ಬಗ್ಗೆ ಏಕವಚನದಲ್ಲಿ ಮಾತಾಡಿದ್ರೆ ಅದನ್ನು ವಿರೋಧಿಸ್ತೀರಾ, ಆದರೆ ಇದೆಲ್ಲ ಕಾಕ್ರೋಚ್ ಸುಧಿ ಅವರು ಮಾತಾಡ್ಬೇಕಾದ್ರೆ ನೀವು ನೋಡ್ಕೊಂಡು ಸುಮ್ಮನೆ ಇರ್ತೀರಾ ಯಾಕೆ? ನಿಮಗೆ ಆ ಥರ ಯಾರನ್ನ ಹೇಳಿದ್ರೆ ನೀವು ಸುಮ್ಮನೆ ಇರೀರಾ? ಈ ಥರ ಟೈಮಲ್ಲಿ ನೀವು ಧ್ವನಿ ಎತ್ತಬೇಕು, ಧ್ವನಿ ಎತ್ತಿದ್ದೀರಾ ಸುಮ್ಮನೆ ಇದ್ದರೆ ನೋಡೋ ಜನಗಳ ದೃಷ್ಟಿಲಿ ನೀವು ತುಂಬಾನೇ ಸಣ್ಣವರಾಗೋತೀರಾ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಇಷ್ಟ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಟ್ಟಂಥ ಮಾಹಿತಿ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.